ಭಾರತೀಯ ಜನತಾ ಪಕ್ಷಕ್ಕೆ, ಬಸನಗೌಡ ಪಾಟೀಲ್ರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಜಿ ಅವರಿಗೆ ಜೈ ಶ್ರೀ. ಪಾಟೀಲ್ ಅವರಿಗೆ, ದೊಡ್ಡನಗೌಡ ಪಾಟೀಲ್ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ನಮ್ಮ ಹುನಗುಂದದ PLD ಬ್ಯಾಂಕಿನಲ್ಲಿ ಚುನಾವಣೆ 4 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 3 ಮತಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರನ್ನು ಉದ್ದೇಶಿಸಿ ನಮ್ಮ ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ ಮಾತುಗೌಡ ಪಾಟೀಲ್ ರವರು ಎರಡು ಮಾತುಗಳನ್ನ ಮಾತಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇನೆ.
ನಡೆದ PLD bank ಚುನಾವಣೆಯಲ್ಲಿ ನಡೆದಂತ ಚುನಾವಣೆ 4ರಲ್ಲಿ 3 ಜಯಭೇರಿ ಬಾರಿಸಿದ್ದೇವೆ, 3 ವಿಜಯಶಾಲಿಗಳಾಗಿದ್ದೇವೆ. 1 ಸಿರಿಸಿಂಗನೂತಿ, 2 ಜಮ್ಮಲ್ದಿನ್ನಿ, 3 ಸುಳಿಬಾವಿ. ಹೀಗೆ 4ರಲ್ಲಿ 3 ವಿಜಯಶಾಲಿಗಳಾಗಿದ್ದೇವೆ. ಇನ್ನೊಂದು 4ರಲ್ಲಿ ಈ ಕಾಂಗ್ರೆಸ್ಸಿನ ಕುತಂತ್ರದಿಂದ ನಾವು ಸೋತಿದ್ದೇವೆ. ಆ ಕಾರಣವಾಗಿ 14 ಚುನಾವಣೆಯಲ್ಲಿ PLD ಬ್ಯಾಂಕಿನ 14 ಚುನಾವಣೆ ನಡೆದಿದ್ದರೆ 14ಕ್ಕೂ 14 ನಾವು ಗೆಲ್ತಿದ್ವಿ. ಆದ್ರೆ ಮೋಸ ವಂಚನೆಯಿಂದ ನಾವು 14ರಲ್ಲಿ 4 ಚುನಾವಣೆ ನಡೆದು 3 ಗೆದ್ದಿದ್ದೇವೆ, 1 ಸೋತಿದ್ದೇವೆ. ಆದ್ರೆ 14ರಲ್ಲಿ ಚುನಾವಣೆ ನಡೆದ್ರೆ 14 14 ಗೆಲ್ತಿದ್ವಿ. ಕುತಂತ್ರದ ರಾಜಕಾರಣದಿಂದ ನಾವು ಒಂದು ಇನ್ನೊಂದು ಸೋತಿದ್ದೇವೆ. 4ರಾಗ 3 ಗೆದ್ದಿದ್ದೇವೆ. ಹಾಗಾಗಿ ಮುಂದಿನ ಯಾವುದೇ ಚುನಾವಣೆ ಬಂದರೂ ನಮ್ಮ ಭಾರತೀಯ ಜನತಾ ಪಕ್ಷ ಈ ತಾಲೂಕಿನಲ್ಲಿ ವಿಜಯಶಾಲಿಯಾಗಿ ದೊಡ್ಡನಗೌಡ ಪಾಟೀಲ್ ಅವರ ಕೈ ಬಲಪಡಿಸಿ ಹಾಗೂ ನರೇಂದ್ರ ಮೋದಿಜಿ ಅವರು ಹಾಗೂ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಎಲ್ಲರೂ ಸೇರಿ ಮುಂದಿನ ಚುನಾವಣೆಯಲ್ಲಿ ನಾವು ಎಲ್ಲರೂ ಒಂದು APMC ಚುನಾವಣೆ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಇರ್ಬೋದು, ಎಲ್ಲಾ ಚುನಾವಣೆಯಲ್ಲಿ ನಾವು ಮುನ್ನುಗ್ಗುತ್ತೇವೆ. ಮುಂದೆ ಗೆಲುವು ನಮ್ಮದೇ ಅಂತ ಹೇಳ್ತಾ ನನ್ನ ಮಾತನ್ನು.